ಸುನಿಲ್ ಕುಮಾರ್ ಅವ್ರಿಗೆ ಒಂದು ಇದಕ್ಕೆ ಹೋಗ್ಲಿಕ್ಕೆ.
ಮಾನ್ಯ ಅಧ್ಯಕ್ಷರೇ,
ಸರ್, 90% PHC ಖಾಲಿ ಇದಾವೆ MBBS ಡಾಕ್ಟರ್ಗಳು.
ಅಲ್ಲ ಅಲ್ಲ ನೆಲ್ಲಿ ಅವರೇ, question ಬೇರೆ, ನಿಮ್ಮ ಚರ್ಚೆ ಬೇರೆ. ಇಲ್ಲಿ ಸಿದ್ದು ಸವದಿ ಅವರೇ, ಕ್ವಶನ್ ಬೇರೆ. ಸುನಿಲ್ ಕುಮಾರ್.
ಪ್ರಶ್ನೆ ಸಂಖ್ಯೆ 629 ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ನಾನೀಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸಚಿವರ ಜೊತೆಗೂ ಬೇರೆ ಸಂದರ್ಭದಲ್ಲಿ ಮಾತುಕತೆಯನ್ನು ಮಾಡಿದ್ದೆ. 2020-21ರಲ್ಲಿ ನನ್ನ ಕ್ಷೇತ್ರಕ್ಕೆ ನರ್ಸಿಂಗ್ ಕಾಲೇಜನ್ನ ಮಂಜೂರಾತಿಯನ್ನ ಮಾಡಿತ್ತು. ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಅನುಮತಿಯನ್ನು ತೆಗೆದುಕೊಂಡು ಮಾಡಿದ್ದಾರೆ. ಅದಾದ ನಂತರ ಸಿಬ್ಬಂದಿಗಳ ವಿಷಯದಲ್ಲಿರ್ಬೋದು, ಅನುದಾನದ ವಿಷಯದಲ್ಲಿರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ಇದು ಯಾವುದನ್ನು ಕೂಡ ಸರ್ಕಾರಗಳು ಬಿಡುಗಡೆ ಮಾಡ್ತಾ ಇಲ್ಲ. ಸರ್ಕಾರದ ಬಿಡುಗಡೆ ಮಾಡ್ತಾ ಇಲ್ಲ ಅಂದ್ರೆ ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಕೇಳಿದ್ರೆ, ಇದು ಮೆಡಿಕಲ್ ಎಜುಕೇಶನ್ ಬರ್ತದೋ ಹೆಲ್ತ್ ಮಿನಿಸ್ಟ್ರಿಗೆ ಬರ್ತದೋ ಅನ್ನುವಂತ ಒಂದು ಸಣ್ಣ ಕನ್ಫ್ಯೂಷನ್ ಇಲಾಖಾ ಹಂತದಲ್ಲಿ ಇದ್ದಿದ್ದ ಕಾರಣಕ್ಕೆ ಅನುದಾನಗಳು ಬಿಡುಗಡೆ ಆಗ್ತಾ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣ ಏನಾದ್ರು ಒಂದು ತೀರ್ಮಾನ ತೆಗೆದುಕೊಂಡು ಅಲ್ಲಿ ಈಗಾಗಲೇ 2 ವರ್ಷದ ಕೋರ್ಸ್ ಕಂಪ್ಲೀಟ್ ಆಗ್ತಾ ಬಂತು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು.
ಓಕೆ
ವಿದ್ಯಾರ್ಥಿಗಳ ಹಿತವನ್ನ ರಕ್ಷಣೆ ಮಾಡೋ ದೃಷ್ಟಿಯಿಂದ ಇದು ವೈದ್ಯಕೀಯ ಶಿಕ್ಷಣಕ್ಕೆ ತಗೊಂಡು ನೀವು ಮೇಂಟೆನೆನ್ಸ್ ಮಾಡ್ತೀರಿ ಅಂತ ಆದ್ರೆ ನೀವು ಮಾಡಿ, ಇಲ್ಲ ಅಂದ್ರೆ ಅದನ್ನ ಆರೋಗ್ಯ ಇಲಾಖೆಗೆ ಹಸ್ತಾಂತರಿಸಿದ್ದಾರೆ. ಇವತ್ತು ಅದನ್ನ ಈ ಸದನದಲ್ಲಿ ಅದನ್ನ ಒಪ್ಪಿಕೊಂಡು ನಂತರ ಅದನ್ನ ಕಾರ್ಯೋನ್ಮುಖ ಮಾಡ್ಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕು ಅನ್ನೋದನ್ನ ದಯಮಾಡಿ ಸದನದ ಗಮನಕ್ಕೆ ತಿಳಿಸಬೇಕು.
ಓಕೆ
ಮಾನ್ಯ ಅಧ್ಯಕ್ಷರೇ, ಈಗ ಸನ್ಮಾನ್ಯ ಸದಸ್ಯರು ಹೇಳ್ತಾ ಇರೋದು ಕಾರ್ಕಳದಲ್ಲಿ ನರ್ಸಿಂಗ್ ಕಾಲೇಜ್ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲಿ ತಾಲೂಕಾ ಹಾಸ್ಪಿಟಲ್ ಅದು, ಹಾಗಾಗಿ ಆ ಆಸ್ಪತ್ರೆ ಆರೋಗ್ಯ ಇಲಾಖೆಗೆ ಬರ್ತದೆ, ನಮ್ಮ ಇಲಾಖೆಗೆ ಬರೋದಿಲ್ಲ. ಹಾಗಾಗಿ ನಾವು ಮಂಜೂರಾತಿ ರೆಗ್ಯುಲೇಟರಿ ಬಾಡಿ ನಮ್ಮ ಇಲಾಖೆ ಇದೆ, ಹಾಗಾಗಿ ನಾವು ಅವ್ರಿಗೆ ಮಂಜೂರಾತಿಯನ್ನ ಕೊಟ್ಟಿದ್ದೀವಿ. ಆದ್ರೆ ಅದು ತಾಲೂಕಾ ಆಸ್ಪತ್ರೆ, ಅದು ಆರೋಗ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಆರೋಗ್ಯ ಇಲಾಖೆಯಿಂದ ಅದನ್ನ ಇದು ಮಾಡ್ಲಕ್ಕಾಗ್ತದೆ, ನಮ್ಮ ಇಲಾಖೆಯಲ್ಲಿ ಬರೋದಿಲ್ಲ.
ಅಲ್ಲ, ಮಾನ್ಯ ಆರೋಗ್ಯ ಸಚಿವರು ಇಲ್ಲೇ ಇದ್ದಾರೆ, ದಯಮಾಡಿ ಸಭಾಧ್ಯಕ್ಷರು ನಿಮ್ಮ ಮಧ್ಯೆ ಪ್ರವೇಶ ಮಾಡಿ. ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ಯಾರು ಇದನ್ನ ಯಾರು ನಿರ್ವಹಣೆ ಮಾಡೋದು ಅಂತ.
ಆಯ್ತು, ನೀವು ಪ್ರಶ್ನೆ ಕೇಳಿದಿರಿ, ಆರೋಗ್ಯ ಆಯ್ತು.
ಅಲ್ಲ, ಇಲ್ಲೇ ಇದ್ದಾರೆ ಆರೋಗ್ಯ ಸಚಿವರು, ಇಲ್ಲೇ ಇದ್ದಾರೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ, ದಯಮಾಡಿ ಇದನ್ನ ಏನಾದ್ರು ಒಂದು ತೀರ್ಮಾನಕ್ಕೆ ಬನ್ನಿ.
ಈಗ ಅಲ್ಲ, ಈಗ ಅಲ್ಲ, ಅರ್ಥ ಆಯ್ತು ಸದಸ್ಯರು, ಅರ್ಥ ಆಯ್ತು, ಈಗ ಅರ್ಥ ಆಯ್ತು ನನ್ಗೆ.
2 ವರ್ಷ ಅಲ್ಲ ಸರ್, 2 ವರ್ಷದ ಕಂಪ್ಲೀಟ್ ಆಯ್ತು ಕೋರ್ಸ್. ನಾನು ಅನುದಾನ ಕೇಳ್ತಿಲ್ಲ, ನಾನ್ ಕೇಳ್ತಾ ಇರೋದು ಯಾವ ಇಲಾಖೆಯಲ್ಲಿ ನಿರ್ವಹಣೆ ಮಾಡ್ತೀರಿ ಅಂತ. ಇದು ಯಾವ ಇಲಾಖೆನ ನಿರ್ವಹಣೆ ಮಾಡ್ಲಾದ್ರೆ
ಈಗ
ಅಲ್ಲ, ನಿರ್ವಹಣೆ ಒಂದ್ ನಿಮಿಷ ಮಾನ್ಯ ಸದಸ್ಯರ ಕ್ಲಾರಿಫಿಕೇಶನ್ ಈಗಾಗಲೇ ಹೇಳಿದ್ದೀನಿ.
ಹೆಂಗಾಗತ್ತೆ?
ಏನಂದ್ರೆ ಕೆಲವು ನರ್ಸಿಂಗ್ ಕಾಲೇಜು ಆರೋಗ್ಯ ಇಲಾಖೆಯಿಂದ, ಯಾಕಂದ್ರೆ ಆರೋಗ್ಯ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಕಾಲೇಜ್ ಪ್ರಾರಂಭ ಆಗಿದ್ರೆ ಆರೋಗ್ಯ ಇಲಾಖೆಯವ್ರು ಮಾಡ್ತಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಆಸ್ಪತ್ರೆಯಲ್ಲಿ ಮಾಡಿದ್ರೆ ವೈದ್ಯಕೀಯ ಇಲಾಖೆಯ ಒಂದು ವ್ಯಾಪ್ತಿಯಲ್ಲಿ ಬರ್ತದೆ ಅಂತಕ್ಕಂಥ ಬಹಳ ಸ್ಪಷ್ಟವಾಗಿದೆ, ಇದರಲ್ಲಿ ಏನು ಗೊಂದಲ ಇಲ್ಲ.
ಮೊನ್ನೆ ಸಚಿವರೇ ಒಂದೇ ನಿಮಿಷ, ನಿಮ್ಮ ಇಲಾಖೆದ ಒಂದು ಸುತ್ತೋಲೆ ನಾನು ಓದ್ಬಿಡ್ತೇನೆ, ನೀವೇ ಕೊಟ್ಟಿರುವಂತದ್ದು ಏನ್ ಹೇಳ್ತಾರೆ ಸರ್?
ಸುನಿಲ್ ಅವರೇ, ಅದೆಲ್ಲ
ಒಂದ್ ನಿಮಿಷ ಹೇಳ್ಬಿಡ್ತೇನೆ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಗೆ ಮಾತುಕತೆಯನ್ನು ಮಾಡಿದ್ದೆ. 13/11/2023ಕ್ಕೆ ನಿಮ್ಮ ಇಲಾಖೆಯ ಕಾರ್ಯದರ್ಶಿಗಳು ಒಂದು ಪತ್ರ ಬರೀತಾರೆ. ಏನಂತ?
ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಕಾರ್ಕಳ ಉಡುಪಿ ಜಿಲ್ಲೆಗೆ ಹೊಂದಿಕೊಂಡಂತೆ ಕಾರ್ಯನಿರ್ವಹಿಸುತ್ತಿರುವ ಸರ್ಕಾರಿ ನರ್ಸಿಂಗ್ ಕಾಲೇಜಿಗೂ ಸಹ ಸದರಿ ಆಸ್ಪತ್ರೆಗೆ ಒದಗಿಸಿರುವ ಅನುದಾನದಲ್ಲಿಯೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಹೇಳ್ತಾರೆ. ಅಂದ್ರೆ ನೀವು ನಾವು ಮಾಡ್ತೀರಿ ಅನ್ನೋದ್ರೆ ಒಪ್ಕೊಂಡಾಯ್ತು ನಿಮ್ಮ ವೈದ್ಯಕೀಯ ಶಿಕ್ಷಣದವರು.
ಯಾರು ಹಾಗಲ್ಲ, ನೀವು ತಪ್ಪಾಗಿ ಅರ್ಥ
ಅಲ್ಲ, ಒಂದ್ ಕೆಲಸ ಹೇಳ್ತೇನೆ.
ಕ್ಲಿಯರ್ ಅಲ್ಲ, ನಮ್ಗೆ ಒಂದ್ಸಲ ವಾದ ಮಾಡೋದು ಬೇಡ.
ಮಾಡ್ಕೊಂಡಿದ್ದೀರಿ. ಒಂದ್ ಕ್ಲಾರಿಫೈ, I clarify.
ನಾನು ದಯಮಾಡಿ ಸದನ ಮುಗಿಯೋದ್ರೊಳಗೆ ನೀವೊಂದು ಸಭೆ ಕರೀರಿ.
ಅಲ್ಲ ಶರಣ್, ಅದೇ
ಆರೋಗ್ಯ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ವೈದ್ಯಕೀಯ ಇಲಾಖೆಯ ಸಚಿವರು ಕಾರ್ಯದರ್ಶಿ ಸಭೆ ಕರೆದು ಒಂದು ತೀರ್ಮಾನಕ್ಕೆ ಬನ್ನಿ.
ಇಲ್ಲ ಅಲ್ಲ, ಇದಕ್ಕೆ ಒಂದ್ ನಿಮಿಷ. ಮಾನ್ಯ
ನಿಮ್ಮ ಇಲಾಖೆಯ ಸಂಘರ್ಷದ ಕಾರಣಕ್ಕೆ ಮಕ್ಕಳಿಗೆ ತೊಂದರೆ ಆಗಬಾರದು ಅಂತ ಅಷ್ಟೇ.
ಸಂಘರ್ಷ ನಮ್ಮ ಇಲಾಖೆಯಲ್ಲಿ ಯಾವುದು ಇಲ್ಲ. ಇವತ್ತು ನಿಮ್ಗೆ ತಪ್ಪು ಕಲ್ಪನೆ ಆಗಿದೆ. ನಮ್ಮ ಇಲಾಖೆ, ನಮ್ಮಲ್ಲಿ ಯಾವುದೇ ಸಂಘರ್ಷ ಇಲ್ಲ.
ಈಗ ಯಾರ್ದು ಅಂತ ಇಲ್ಲ ಹೇಳ್ಬಿಟ್ರೆ ಮುಗೀತಲ್ಲ, ನಮ್ಮ ಬರ್ತೈತೆ ಅಥವಾ
ಹೇಳ್ತಾ ಇದೀವಿ, ಕೇಳಿಸ್ಕೊಂಡ್ರೆ ಹೇಳಕ್ಕಾಗುತ್ತೆ. ಮಾನ್ಯ ವಿರೋಧ ಪಕ್ಷ ನಾಯಕ, ಕೇಳಿಸ್ಕೊಂಡ್ರೆ ಹೇಳಕ್ಕಾಗುತ್ತೆ.
ಯಾವ್ದು? ಅಲ್ಲ, ಅವಾಗ್ಲಿಂದ ಉತ್ತರನ ನೀವು ಅಡ್ಗೋಡೆ ಮೇಲೆ ಹೇಳ್ತಾ ಇದ್ದೀರಾ, ಅದಕ್ಕೆ ಅವ್ರು ಕೇಳ್ತಾ ಇದ್ದಾರೆ ಕ್ಲಾರಿಫಿಕೇಶನ್ ಇಲ್ಲಿ ಅಂತ.
ಅಲ್ಲ ಅಲ್ಲ ಅಲ್ಲ, ನಾನು ಉತ್ತರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅವ್ರು ಕೇಳಿಸ್ಕೊಳ್ತಾ ಇಲ್ಲ ಅಷ್ಟೇ. ಮಾನ್ಯ ಸದಸ್ಯರಿಗೆ ಕೇಳಿಸ್ಕೊಂಡ್ರೆ ಉತ್ತರ ಬಹಳ ಸ್ಪಷ್ಟ ಇದೆ. ಯಾವುದೇ ನರ್ಸಿಂಗ್ ಕಾಲೇಜು ಪ್ರಾರಂಭ ಆಗ್ಬೇಕಾದ್ರೆ 100 ಬೆಡ್ ಹಾಸ್ಪಿಟಲ್ is mandatory. ಇದು ಪ್ರೈಮರಿ ರಿಕ್ವೈರ್ಮೆಂಟ್. ಹಾಗಾಗಿ 100 ಬೆಡ್ ಆಸ್ಪತ್ರೆ ಯಾವ ಇಲಾಖೆದು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ಬೇಕಾಗ್ತದೆ. ಅದು ಕಾರ್ಕಳದಲ್ಲಿರ್ತಕ್ಕಂಥ ತಾಲೂಕಾ ಆಸ್ಪತ್ರೆ ಆರೋಗ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತದೆ. ಹಾಗಾಗಿ ಅದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ತದೆ. ಈಗ ಇನ್ನು ನೀವು ಹೇಳ್ತಾ ಇರೋದು ಅಲ್ಲಿ ಸ್ಯಾಂಕ್ಷನ್ ಆಗುವಾಗಲೇನೆ ಯಾವ ರೀತಿ ಸ್ಯಾಂಕ್ಷನ್ ಮಾಡಿರ್ತಾರೆ ಅಂದ್ರೆ, ಯೂಶುವಲಿ ಇನ್ the government ಅದು ಆರೋಗ್ಯ ಇಲಾಖೆ ಆಗಿರ್ಲಿ ಅಥವಾ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಂದ್ರೆ ಮೆಡಿಕಲ್ ಕಾಲೇಜ್ ಅಟ್ಯಾಚ್ ಇರುತ್ತೆ. ಆರೋಗ್ಯ ಇಲಾಖೆಯಲ್ಲಿದ್ದಾಗ ನಿಮ್ಮಲ್ಲಿ ಇರ್ತಕ್ಕಂಥ ಸಂಪನ್ಮೂಲವನ್ನು ಬಳಸ್ಕೊಂಡು ನೀವು ಮಾಡಬೇಕು ಅಂತ ಸರ್ಕಾರಿ ಆದೇಶದಲ್ಲೇ ಇರ್ತದೆ. ಅಂದ್ರೆ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನರ್ಸಸ್ ಯಾರು ಅರ್ಹರು ಇರ್ತಾರೆ, ಅಂದ್ರೆ ಯಾರು MSc nursing ಮಾಡಿರ್ತಾರೆ ಅಥವಾ PhD ಮಾಡಿರ್ತಾರೆ, ಅವರೇ ಬಳಸ್ಕೊಂಡೆ ಮಾಡಬೇಕು ಅಂತ ಇರ್ತದೆ ಆದೇಶ, ಸರ್ಕಾರಿ ಆದೇಶದಲ್ಲೇ ಇರ್ತದೆ.
ಈಗ ಡೀಟೇಲ್ ಬೇಡ.
ನೀವು ಮೂಲಭೂತ ಸೌಕರ್ಯ ಕೇಳಬೇಕಾದ್ರೆ ಖಂಡಿತವಾಗಿಯೂ ಅದು ಆರೋಗ್ಯ ಇಲಾಖೆಗೆ ಬರ್ತದೆ. ನಾನು ಆರೋಗ್ಯ ಸಚಿವರ ಜೊತೆ ಚರ್ಚೆ ಮಾಡಿ ನಿಮ್ಮ ನೀವೇನ್ ಹೇಳ್ತಾ ಇದ್ರಲ್ಲ ಆ ಪ್ರಸ್ತಾವನೆ ಮಾನ್ಯ ಆರೋಗ್ಯ ಇಲಾಖೆಯವರಿಗೆ ನಾನು
ಒಂದು ಜಂಟಿ ಮೀಟಿಂಗ್ ಮಾಡಿ, ಜಂಟಿ ಮೀಟಿಂಗ್ ಮಾಡಿ.
ಈ ಸಭೆ ಮುಗಿಯೋದ್ರ, ಈ ಅಧಿವೇಶನ ಮುಗಿಯೋದ್ರೊಳಗೆ ಒಂದು ಮೀಟಿಂಗ್ ಮಾಡಿ ಒಂದು ತೀರ್ಮಾನಕ್ಕೆ ಬನ್ನಿ, ನಮ್ದೇನ್ ತೊಂದರೆ ಇಲ್ಲ.
ಅದು ಮಾಡಕ್ಕೆ.
ಓಕೆ,
ಆಯ್ತು, ನೀವೇ ಆರೋಗ್ಯ ಇಲಾಖೆಯವ್ರು ಮೇಂಟೈನ್ ಮಾಡಿ ಸ್ವಾಗತ ಮಾಡ್ತೇನೆ, ಆದ್ರೆ ಮಾಡಿ ಅಂತ ಅಷ್ಟೇ.
ಆಯ್ತು, ಮೀಟಿಂಗ್ ಮಾಡಿ ಇವ್ರೆ.
ಆರೋಗ್ಯ ಇಲಾಖೆ ಆಸ್ಪತ್ರೆ ಆಗಿದೆ, ಆರೋಗ್ಯ ಇಲಾಖೆ ಸೇರ್ತದೆ. ವೈದ್ಯಕೀಯ ಶಿಕ್ಷಣ ಅವ್ರ ಆಸ್ಪತ್ರೆ
ಅದೊಂದು ಮೀಟಿಂಗ್ ಮಾಡಿ, ಅವ್ರ ಕರ್ಸಿ ಮೀಟಿಂಗ್ ಮಾಡಿ.
ಹಂಗಿಲ್ಲ, ಆನ್ಸರ್ ಅಲ್ಲಿ ಹಂಗಿಲ್ಲ.
ನಮ್ಮಲ್ಲಿ ಎಲ್ಲೂ ಇದುವರೆಗೂ ನಾವು ಆ ಕನ್ಫ್ಯೂಷನ್ ಬಂದಿಲ್ಲ.
Okay, thank you.
ಬಸವರಾಜಪ್ಪ ನೀಲಪ್ಪ ಸುವರ್ಣ.
ಏನಾದ್ರು ಮಾಡ್ಕೊಳ್ತೀವಿ.